ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು Soumya, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗಿನಿಂದಲೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮಾಡಿಕೊಂಡು ಮನೆಯಲ್ಲಿ, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮನೆಯಲ್ಲಿ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ಊರಲ್ಲಿರುವಂತಹ ದೇವಸ್ಥಾನದಲ್ಲಿ ಪೂಜೆ ಕೂಡ ಇತ್ತು. ಅಂದರೆ ಆರಾಧನೆ ಅಂತ ದೇವರ ಆರಾಧನೆನ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಅಲ್ಲಿಗೂ ಕೂಡ ಹೋಗಬೇಕಿತ್ತು. ಅದಕ್ಕೋಸ್ಕರ ಮೊದಲು ಮನೆಯಲ್ಲಿ ಪೂಜೆನ ಮುಗಿಸಿ ಆಮೇಲೆ ದೇವಸ್ಥಾನಕ್ಕೆ ಹೋಗ್ತೀವಿ. ನೋಡಿ, ದೇವಸ್ಥಾನಕ್ಕೆ ಅಂತ ಇಲ್ಲಿ ಕಜ್ಜಾಯನ ಮಾಡ್ಕೊಂಡಿದ್ದೀನಿ. ಸೊ ಎರಡು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ದೇವಸ್ಥಾನಕ್ಕೆ ಕೊಟ್ಟು ದೇವಸ್ಥಾನಕ್ಕೆ ಇದನ್ನು ಕೊಡಬೇಕು. ಸೊ ನಾವು ಮಡಿಯಿಂದ ಸ್ನಾನನ ಮಾಡಿಕೊಂಡು ಅಕ್ಕಿನ ನೆನೆ ಹಾಕಿ ಸೊ ಪಾಕ ಎಲ್ಲ ಮಾಡಿ ಕಜ್ಜಾಯನ ರೆಡಿ ಮಾಡ್ಕೊಂಡಿದ್ದೀವಿ. ವರ್ಷ ವರ್ಷವೂ ಕೂಡ ಈ ಥರ ದೇವಸ್ಥಾನದಲ್ಲಿ ಆರಾಧನೆ ಮಾಡಬೇಕಾದ್ರೆ ಈ ಥರ ನಮ್ಮ ಮನೆಯಿಂದ ಕಜ್ಜಾಯನ ಮಾಡಿಕೊಡ್ತೀವಿ. ಸೊ ಊರಲ್ಲಿ ಸುಮಾರು ಜನದ ಮನೇಲಿ ಈ ಥರ ಕಜ್ಜಾಯನ ಊಟಕ್ಕೆ ಅಂತ ಮನೆಯಲ್ಲೇ ರೆಡಿ ಮಾಡಿ ತಯಾರು ಮಾಡಿ ಕೊಟ್ಟು ಕಳಿಸ್ತಾರೆ. ಸೊ ಅದೇ ಥರ ನಮ್ಮ ಮನೇಲೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಮಡಿಯಾಗಿರಲಿ ಅಂತ ದೇವ್ರ ಮನೇಲಿ ಕೂಡ ಇಟ್ಟಿದ್ದೀನಿ. ದೇವಸ್ಥಾನದಲ್ಲಿ ಪ್ರಮುಖರ ಆರಾಧನೆ ಅಂತ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಮಾಡ್ಕೊಂಡಿದ್ದೀವಿ. ಅಲ್ಲಿ ಅನ್ನ ಸಾಂಬಾರು ಪಾಯಸ ಹುಳಿ ಎಲ್ಲ ಮಾಡಿರ್ತಾರೆ. ಆದರೆ ಕಜ್ಜಾಯ ಮಾತ್ರ ನಾವು ಮನೆಯಿಂದ ಕೊಡೋದು ದೇವಸ್ಥಾನಕ್ಕೆ ಊಟಕ್ಕೆ ಬಡಿಸೋದಕ್ಕೆ ಅಂತ. ನೋಡಿ, ಅದಕ್ಕೆ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಬಾಕ್ಸಲ್ಲಿ ಕೂಡ ಕಜ್ಜಾಯನೇ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮನೆಗೆ ಮನೆಯಲ್ಲೇ ಇಟ್ಕೋತೀನಿ. ಇದನ್ನು ಆ ದೊಡ್ಡ ಬಾಕ್ಸಲ್ಲಿರೋದು ಮಾತ್ರ ಕೊಟ್ಟು ಕಳಿಸ್ತೀನಿ. ಏನಕ್ಕಂದರೆ ಇಲ್ಲಿ ನಮಗೆಲ್ಲ ಬೇಕಲ್ವ, ಆರಾಧನೆ ಮುಗಿದ ಮೇಲೆ ನಾವು ತಿನ್ನಬಹುದು. ಇವಾಗ ಮೀಸಲು ಮಾಡಬಾರ್ದು ಅಂತ ಹೇಳಿ ಅದನ್ನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ನೋಡಿ, ಕಜ್ಜಾಯ ತುಂಬಾ ಚೆನ್ನಾಗಿ ಬಂದಿತ್ತು. ಬಿಳಿ ಎಳ್ಳೆಲ್ಲ ಹಾಕಿ ಈ ಥರ ಮಾಡ್ಕೊಂಡಿದ್ದೀವಿ. ಕ್ರಿಸ್ಪಿಯಾಗಿ ಕೂಡ ಇದೆ. ಆದರೆ ಟೇಸ್ಟ್ ಮಾಡಿರಲಿಲ್ಲ ನಾನು, ಆಮೇಲೆ ಟೇಸ್ಟ್ ಮಾಡಿದ್ದು ತುಂಬಾ ಚೆನ್ನಾಗಿ ಬಂತು. ಕಜ್ಜಾಯ ಒಳಗಡೆ ಹಿಟ್ಟು ಹಿಟ್ಟು ಥರ ಇದ್ದರೆ ಅಷ್ಟೊಂದು ರುಚಿ ಇರಲ್ಲ. ನನಗೆ ಏನಿದ್ರೂ ಕಜ್ಜಾಯ ಅಂತಂದರೆ ಕ್ರಿಸ್ಪಿಯಾಗಿರಬೇಕು, ಕರುಮ್ ಕುರುಮ್ ಅಂತ ಇರಬೇಕು ತಿಂತಾಯಿದ್ರೆ. ಸೊ ಆ ಥರ ಇದ್ದರೆ ನನಗಿಷ್ಟ ಆಗುತ್ತೆ. ಬಿಳಿ ಎಳ್ಳನ್ನು ಜಾಸ್ತಿ ಹಾಕಬೇಕು ಕಜ್ಜಾಯಕ್ಕೆ, ಹಾಗಾದರೆ ನನಗೆ ತುಂಬಾ ಇಷ್ಟ ಆಗುತ್ತೆ.
ನೋಡಿ, ಹಾಗೇನೆ ಇಲ್ಲಿ ಬೆಳಗಿನ ಜಾವ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಕೊಟ್ಟು ಕಳಿಸೋದಕ್ಕೆ ಅಂತ ಇಲ್ಲಿ ತುಪ್ಪನ ಕಾಯಿಸಿ ಬಾಕ್ಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕಜ್ಜಾಯ ಮತ್ತು ತುಪ್ಪ ಎರಡನ್ನ ಕೂಡ ದೇವಸ್ಥಾನಕ್ಕೆ ಕೊಡಬೇಕಾಗುತ್ತೆ. ಹಾಗೆಯೇ ಬೆಳಗ್ಗೆ ಪೂಜೆ ಮಾಡ್ಕೊಳ್ಳೋದಕ್ಕೆ ಅಂತ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದೇವ್ರ ಮನೆಯೆಲ್ಲ ದೇವ್ರ ಮನೇನ ನೈಟೇ ಕ್ಲೀನ್ ಮಾಡ್ಕೊಂಡಿದ್ದೆ. ಅಂದರೆ ಗುರುವಾರ ನೈಟೇ ಎಲ್ಲನೂ ಮಾಫಿಂಗ್ ಮಾಡಿಕೊಂಡು ಫೋಟೋಗಳನ್ನೆಲ್ಲ ಒರೆಸ್ಕೊಂಡು ಬೆಳಿಗ್ಗೆ ಪೂಜೆ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ದೇವ್ರ ಸಾಮಾನುಗಳನ್ನ ಕೂಡ ಇಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಸೂತ್ಕ ಆಗಿತ್ತು ಮನೆಯಲ್ಲಿ, ಸೊ ಅದರಿಂದ ಮನೆಯನ್ನೆಲ್ಲ ಕ್ಲೀನ್ ಮಾಡಿದ್ದೀವಿ. ಇವಾಗ ಒಂದು ಐದು ದಿನ ಕಂಟಿನ್ಯೂಯಸ್ ಆಗಿ ತುಂಬ ಅಂದರೆ ತುಂಬಾ ಕೆಲಸ ಇತ್ತು ಮನೇಲಿ. ಬಟ್ಟೆಗಳನ್ನೆಲ್ಲ ನೀರಲ್ಲಿ ಅದ್ದಿ, ಹಾಗೆಯೇ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ, ಸೊ ಐದು ದಿನಗಳ ಕಾಲ ಸತತವಾಗಿ ಸೂತ್ಕ ಎಲ್ಲ ಕಳೆದು ಇವಾಗ ಮಡಿಯೆಲ್ಲ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀವಿ. ನೋಡಿ, ಹಾಗೆಯೇ ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೀವಿ. ನೋಡಿ, ಪೂಜೆ ಕೂಡ ನಡೀತಾ ಇತ್ತು ದೇವಸ್ಥಾನದಲ್ಲಿ. ಇದು ಕೊಟ್ಟೂರು ಬಸವೇಶ್ವರ ಸ್ವಾಮಿ ದೇವಸ್ಥಾನ ನಮ್ಮ ಊರಲ್ಲಿರೋದು. ಅಂದರೆ ಈ ದೇವಸ್ಥಾನದಲ್ಲಿ ಏಳು ಲಿಂಗಗಳು ಇವೆ. ಇಲ್ಲಿ ನೋಡಿ, ಪೂಜೆ ಕೂಡ ಮಾಡ್ತಾ ಇದ್ದಾರೆ. ಸೊ ನಾನು ಆ ದೇವ್ರನ್ನ ಕೂಡ ತುಂಬ ನಂಬಿದ್ದೀನಿ. ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದರು ದೇವರನ್ನ ಇವತ್ತು. ಶ್ರೀ ಕೊಟ್ಟೂರು ಬಸವೇಶ್ವರ ಸ್ವಾಮಿ ದೇವಾಲಯ. ನೋಡಿ, ಇವಾಗ ಪೂಜೆ ಎಲ್ಲ ಮಾಡಿಸ್ಕೊಂಡು ನಾವು ಊಟಕ್ಕೆ ಸಹ ಇಲ್ಲಿ ಕೂತಿದ್ದೀವಿ. ನೋಡಿ, ಪಾಯಸ ಹಾಗೆಯೇ ಕಜ್ಜಾಯ ಮತ್ತು ಹಲಸಿನಕಾಯಿ ಮತ್ತು ಅವರೆಕಾಳು ಹುಳಿ ಹಾಗೆಯೇ ಅನ್ನ ಸಾಂಬಾರು ಕೂಡ ಮಾಡಿದರು. ಸೊ ಊಟ ಮಾಡಿಕೊಂಡು ಮನೆಗೆ ಹೊರಡಬೇಕು. ಸೊ ನೋಡಿ, ನಾನು ಬೆಳಗಿನ ಜಾವ ಪೂಜೆ ಮಾಡಿರೋದನ್ನ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.